ಪಶುವೈದ್ಯ ದಿನಾಚರಣೆ ನಡೆಸೋದು ತುಂಬ ಸಂತೋಷದ ವಿಚಾರ. ಇವತ್ತು ನೀವೆಲ್ಲ ಜಿಲ್ಲೆಯ ಎಲ್ಲ ವೈದ್ಯರು ಸೇರ್ಕೊಂಡಿದ್ದೀರಿ. ಎಷ್ಟೋ ಜನಕ್ಕೆ ಈ ಒಂದು ಸಮಯ ಸದುಪಯೋಗ ಮಾಡಿಕೊಂಡು ಎಲ್ಲ ಬಂದು ಒಬ್ಬರಿಗೊಬ್ಬರಿಗೆ ಪರಿಚಯ, ಸ್ನೇಹತ್ವ ಬೆಳೀತದೆ. ಅದು ಮೀಟಿಂಗ್ಗಳೆಲ್ಲ ಹೋಗ್ತಿರ್ತೀರಿ, ಅದು ಕೂಡ ಇದ್ದೇ ಇರ್ತದೆ. ಇವತ್ತು ಒಂದು ವಿಶ್ವ ಪಶುವೈದ್ಯಕೀಯ ನಿಜವಾಗ್ಲೂ ಕೂಡ ಅದೊಂದು ಮೂಕ ಪ್ರಾಣಿಗಳು. ಈಗ ಮನುಷ್ಯರು ಏನಾದರೂ ಕಾಯಿಲೆ ಹೇಳ್ತಾರೆ, ಇದಕ್ಕೆ ಕಾಯಿಲೆ ನೀವೇ ಅದು ಸಿಂಪ್ಟಮ್ಸ್ ನೋಡಿಕೊಂಡು ಅದು ಏನು ತೊಂದರೆ ಆಗಿದೆ ಅಂತ ಅಂದ್ಕೊಂಡು ನೀವು ಟ್ರೀಟ್ಮೆಂಟ್ ಕೊಡಬೇಕು. ಇದು ನಿಜವಾಗ್ಲೂ ದೊಡ್ಡ ಸೇವೆ. ನಮ್ಮ ಶಿವಣ್ಣ ಮಾತ್ರ ತುಂಬ ಒಳ್ಳೆ ಮಾತಾಡಿದ್ದಾರೆ. ಅವ್ರ ಮಾತನ್ನು ನೀವು ದಯವಿಟ್ಟು ಪಾಲಿಸಿದ್ರೆ ನಿಮಗೆ ಖಂಡಿತವಾಗಿ ಯಾರು ಒಳ್ಳೆ ಮಾಡ್ತಾರೆ ಗೊತ್ತಿಲ್ಲ, ದೇವರಂತೂ ಒಳ್ಳೇದು ಮಾಡ್ತಾರೆ. ಮೂಕ ಪ್ರಾಣಿಗಳಿಗೆ ನೀವು ಮಾಡ್ತಕ್ಕಂಥ ಸೇವೆ, ನಿಸ್ವಾರ್ಥ ಸೇವೆ, ನಿಜವಾಗ್ಲೂ ಕೂಡ ಅದು ಖಂಡಿತವಾಗಿ ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ. ಶಿವಣ್ಣರು ಕೂಡ ಆ ಮಾತಾಡಬೇಕಾದ್ರೆ ಅಧಿಕಾರಿಗಳು ಅವರು ಸರಿ ಇದ್ರೆ ಮಾತ್ರ ಮಾತಾಡೋಕ್ಕಾಗೋದು ಸ್ಟೇಜ್ ಮೇಲೆ. ಅದು ನಿಜವಾಗ್ಲೂ ಕೂಡ ವಿಶೇಷವಾಗಿ ಶಿವಣ್ಣರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಇವತ್ತು ಸುಮಾರು ನಿಮಗೆ ಗೊತ್ತಿರ್ಬೋದು, ವಿಧಾನಸಭೆಯಲ್ಲಿ ನಾನು ಮಾತಾಡಿದ್ದೆ, ನ್ಯೂ ಪೆನ್ಷನ್ ಸ್ಕೀಮ್ ಕೊಡಬೇಕು ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾರು ಗೊತ್ತಿದೆ, ಗೊತ್ತಿಲ್ಲ, ನಾನು ಒಬ್ಬನೇ ಮಾತಾಡಿದ್ದು ವಿಧಾನಸಭೆಯಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್ ಕೊಡಬೇಕು ಅಂತ ಹೇಳಿ. ಅದನ್ನ ಪಾಸಿಟಿವ್ ಆಗಿ ಕೂಡ ನನಗೆ ಉತ್ತರವನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಜೊತೆಗೆ ಮೆಡಿಸಿನ್ಸ್ ಇಲ್ಲ ಅಂತ ಕೂಡ ಹೇಳಿದೆ, ಅವ್ರು ಇಲ್ಲ ಇದೆ ಅಂತ ಹೇಳಿದ್ರು. ನಾನು ಆ ಮಂತ್ರಿಗಳು ಇದು ಕೇಳಿದೆ, ಪಶು ವೈದ್ಯಕೀಯ ಎಲ್ಲ ಮೆಡಿಸಿನ್ಸು.